ಇನ್ನೊಂದು. ನಿನಗೊಂದು ಆಂಟಿ ಮತ್ತೆ ನಿನ್ನ ಬಕ್ಕಿಂಗೆ ಗೊತ್ತು.
ಒಂದೊಂದೇ ತೆಗಿ.
ನಾಳದ ರಜೆಯಮ್ಮ.
ನೋಡು, ಜೋಳದ ಅದನ್ನೇ ನೋಡಿ ಉಂಟು ತೆಗೆ.
ಸಮೋಸದಂಗತ್ಲ.
ಸಮೋಸ ಹಾರಿ ಹೊತ್ತು. ಹಾಂ, ಈ ಚೊಡೆ ತಿರುಗಿಸಿ, ಈ ಚೊಡೆ. ಹಾಂ, ಇದರ ಇದ ಹಿಂಗಿದ, ಈ ಚೊಡೆಂಗೆ, ಈ ಚೊಡೆಂಗೆ ಇದ ಹೀಗೆ ಮಾಡಕ್ಕಿದ. ಹಾಂ, ಹಾಗೆ ಮಾಡು. ಅದ ಅದ ಆತ ಹೀಗೆ.
ಇಲ್ಲಿ ಇಲ್ಲಿ ಒಳ ಬಿದ್ದದ್ದು.
ಗೊತ್ತಾತಾ?
ನಮಸ್ತೆ ಫ್ರೆಂಡ್ಸ್, ಮಕ್ಕಳಿಗಾಗಿ ಮನೆಯಲ್ಲೇ ಆರೋಗ್ಯಕರವಾಗಿ popcorn ಮಾಡುವುದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರಬಹುದು. ಈ ಜೋಳ ಬಿಡಿಸುವುದರಿಂದ ಹಿಡಿದು popcorn ಮಾಡುವುದನ್ನು ಕೂಡ ಮಕ್ಕಳು ನೋಡಿದಾಗ ಅವರಿಗೂ ಒಂದಿಷ್ಟು ಜೀವನಕ್ಕಾಗಿ ಬೇಕಾಗಿರುವಂತಹ ಸ್ಕಿಲ್ ಕೂಡ ಸಿಗ್ತದೆ. ಆದ್ದರಿಂದ ಏನು ಕೆಲಸ ಇದ್ದರೂ ಅವನನ್ನು ಕರ್ಕೊಂಡು ಜೊತೆಯಲ್ಲೇ ಮಾಡ್ತಾ ಇರ್ತೇನೆ. ಈ ವಿಡಿಯೋದನ್ನು ನೋಡಿದ ನಂತರ ನೀವು ಕೂಡ ಮನೆಯಲ್ಲಿ ಸುಲಭವಾಗಿ popcorn ಮಾಡ್ಕೊಳ್ಬಹುದು.
ಇನ್ನೊಂದ್ಸಲ.
ತುಂಬ ಕಡಿಮೆ ಎಣ್ಣೆ ಹಾಕಿದರೆ ನಾವು ಹಾಕಿದಂತಹ ಎಲ್ಲ ಜೋಳ ಕೂಡ ಜೋಳ ಪುರಿಯಾಗಿ ಬದಲಾವಣೆ ಆಗುವುದಿಲ್ಲ. ಆದ್ದರಿಂದ ಇದಕ್ಕೆ ಬೇಕಾದಷ್ಟು ಎಣ್ಣೆ ಹಾಕುವುದು ತುಂಬ ಮುಖ್ಯ.
ಒಂದು ಕಟ್ಟಲಾಗಿತ್ತು.
ಮೀಡಿಯಂ ಉರಿಯಲ್ಲಿ ಈ ಎಲ್ಲ ಶಬ್ದ ನಿಲ್ಲುವಷ್ಟು ಹೊತ್ತು ನಾವು ಬಿಸಿಯಲ್ಲೇ ಇಟ್ಟಿರಬೇಕು.
ನೋಡುವ ಎಷ್ಟು ಹೊಟ್ಟೆಯಲ್ಲಿ ಯಬ್ಬಾ ಒಂದು.
ಒಮ್ಮೆ popcorn ಮಾಡಿದಾಗ ಎಷ್ಟೊತ್ತು ಬೇಕು ಅನ್ನುವಂತಹ ಸಮಯದ ಐಡಿಯಾ ಕೂಡ ನಮಗೆ ಸಿಗ್ತದೆ. ಎಲ್ಲ ಜೋಳಪುರಿ ಈಗ ತಿನ್ನೋದಕ್ಕೆ ಬಿಸಿ ಬಿಸಿಯಾಗಿ ರೆಡಿಯಾಗಿದೆ.
ದೊಡ್ಡ.